ಸಮಗಾರ ಭೀಮವ್ವ ಹೇಳಿದ್ರಂತೆ, ಏ ಭೀಮವ್ವ ಇಲ್ಲಿ ಬಾ. ನೋಡ್ರಿ, ಗುರು ತತ್ವ ಹೆಂಗಿರ್ತದೆ. ಏ ಇಲ್ಲಿ ಬಾ, ಏನು ಗುರು ಏನು, ಬರೇ ಬತ್ಲೆ ಹೋಗಿ ಮಡ್ನೀರ್ ತುಂಬ ಹೋಗಂದ್ರು. ಬರೇ ಬತ್ಲೆ ಅಂತ ಗೊತ್ತ? ಮೈ ಮ್ಯಾಲ ಒಂದು ನೂರು ಎಳೆ ಇಲ್ಲ, ಹೋಗು ನನ್ನ ಪೂಜೆಗೆ ಮಡ್ನೀರ್ ತುಂಬ ಹೋಗು. ಆಯ್ತು. ಸಂಪೂರ್ಣವಾಗಿ ದಿಗಂಬರಳಾದಂತಹ ಸಮಗಾರ ಭೀಮವ್ವ ಮಡ್ನೀರ್ ತಗೊಂಡು ಬರ್ಲಿಕ್ಕೆ ಹೋದ್ಲು. ಹೋದ್ಲು, ಒಂದು ಬಾವಿಗೆ ಹೋದ್ಲು, ಇಳಿದ್ಲು, ತಗೊಂಡು ಬಂದ್ಲು. ದಾರ್ಯಾಗ ಊರಾಗ ಜನ ಮಾತಾಡ್ತಿದ್ರಂತ, ಅಕ್ಕಿ ಹೋದದ್ದು ಬತ್ಲೆ, ದಿಗಂಬರ್, ಒಂದು ನೂರು ಎಳೆ ಇಲ್ಲ ಮೈ ಮೇಲೆ, ಒಂದ್ ಇಂಚ್ ಬಟ್ಟೆ ಇಲ್ಲ. ಊರಾಗ ಜನ ಮಾತಾಡ್ತಿದ್ರಂತ, ಇಂಥ ಸಮಗಾರ ಭೀಮವ್ವನ ಮೈ ಮೇಲೆ ಇಂಥ ರೇಷ್ಮೆ ಸೀರೆ ಎಲ್ಲಿಂದ ಬಂತು ಅಂತ ಜನ ಮಾತಾಡ್ತಿದ್ರು. ಜನ ಮಾತಾಡ್ತಿದ್ರು. ಇಲ್ಲಿ ಬಂದ್ಮೇಲೆ ಕೇಳ್ತಾರೆ, ಗುರು ಕೇಳ್ತಾನೆ, ಅಲ್ಲ ನಿನಗೆ ಬರೇ ಬತ್ಲೆ ಹೋಗಿ ನೀರು ತೊಂಬ ಅಂತ ಹಾದಿ ನೀನು ಮರ್ಯಾದೆ ಹೋಯ್ತು, ಸ್ವಲ್ಪ ನಾಚಿಕಿಲ್ಲ ಅಂತ ಕೇಳಿದ್ರ, ನನ್ನ ಮಾನ ಮತ್ತು ಅಭಿಮಾನಗಳನ್ನು ಕಾಯ್ತಕ್ಕಂಥ ಗುರು ನೀನಿರುವಾಗ ನಾನ್ಯಾಕೆ ಅಂಜಲಿ ಅಂತ ಹೇಳಿದ್ರು. ನನಗೆ ಅವಮಾನ ಆದ್ರೆ ಅದು ನಿನ್ನ ಅವಮಾನ, ನನಗೆ ಮಾನವಾದ್ರೆ ಅದು ನಿನ್ನ ಮಾನ. ಅವೆರಡು ನಿನಗೆ ಅರ್ಪಣೆ ಮಾಡಿರುವಂತಹ ಸಂದರ್ಭದಲ್ಲಿ ನನಗೆ ಮಾನವೂ ಇಲ್ಲ, ಅವಮಾನವೂ ಇಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಮಾತು ಎಷ್ಟು ಚಂದ ಹೇಳ್ತಾರೆ, ಶಿಷ್ಯನೆಂದರೆ ಯಾರು ಅಂದ್ರೆ ಎಲ್ಲ ಎಲ್ಲವನ್ನು ಅರ್ಪಿಸಬೇಕು. ಕಬೀರ್ದಾಸ್ ಹೇಳ್ತಾರೆ ಈ ಮಾತನ್ನ, ಶಿಷ್ಯ ಅಂತ ಯಾರಿಗೆ ಅನ್ಬೇಕಂದ್ರೆ ಎಲ್ಲ ಎಲ್ಲವನ್ನು ಅರ್ಪಿಸಬೇಕು. ಬಟ್ಟಿ, ಬೆಳ್ಳಿ, ಬಂಗಾರ, ತನ್ನ ಹತ್ರ ಏನದು ಎಲ್ಲವನ್ನು ಅರ್ಪಿಸಬೇಕು. ಗುರುವೆಂದರೆ ಯಾರು? ಎಲ್ಲ ಎಲ್ಲವನ್ನು ಅಲ್ಲೆನ್ನಬೇಕು. ಎಲ್ಲ ಎಲ್ಲ ಒಲ್ಲೆಂದವ ಗುರು, ಎಲ್ಲ ಎಲ್ಲ ಕೊಡವ ಶಿಷ್ಯ. ಬಹುಶಃ ಇಂಥ ಗುರುಗಳು ಇಂಥ ಶಿಷ್ಯರೆಲ್ಲ ನೋಡೋಕೆ ಸಿಗ್ತಾರೆ ನಮ್ಗೆ ಈಗ ಇವತ್ತಿನ ಪ್ರಪಂಚದಲ್ಲಿ. ಎಲ್ಲ ಈಗ ಅಂತಿರ್ತಾರೆ, ನಾವು ಯಾರ್ದಾರ ಮನೆಗೆ ಹೋದ ಮನೆ ಗೃಹ ಪ್ರವೇಶ ಇರ್ತದೆ ಅಲ್ಲ, ಹೋದಾಗ ಭಾಳ ಚಲೋ ಮನೆ ಕಟ್ಟಿದಪ್ಪ, 3 ಅಂತಸ್ತಿನ ಮನೆ ಕಟ್ಟಿದೆ ಅಪ್ಪ, ನಮ್ದು ಏನಂದ್ರೆ ಎಲ್ಲ ನಿಮ್ದೇ, ಮತ್ತೆ ನನ್ನ ಹೆಸರು ರಿಜಿಸ್ಟ್ರೇಷನ್ ಮಾಡಿಕೊಡು. ನಾವು ಹಂಗ ಅನ್ಬೇಕಾಗ್ತದ, ಅವ ಹಂಗ ಇಷ್ಟೇ ಸುಖ, ಮಾತಿನ ಸುಖನೇ ಸುಖ. ನಾ ಹೇಳುವ ಮಾತಿನ ಅರ್ಥ ಅಂದ್ರೆ ನಿಮಗೆ ಅರ್ಪಣೆ ಅಂತಕ್ಕಂಥದ್ದು ಏನಿರ್ತದಲ್ಲ, ಸಮರ್ಪಣೆ ಅಂದ್ರೆ ಅಲ್ಲಿ ನಾನು ಇಲ್ಲವು. ಕರ್ಪೂರ ಅಂತಕ್ಕಂಥದ್ದು ಉರಿದ ಮೇಲೆ ಸರ್ವಜ್ಞ ಎಷ್ಟು ಅದ್ಭುತ ಹೇಳ್ತಾನೆ, ಬೆಟ್ಟದಷ್ಟು ಕರ್ಪೂರ ಉರಿದ್ರು ಕೂಡ ಹಣಿಗೆ ಹಚ್ಕೊಳ್ಳೋಕೆ ಒಂದಿಷ್ಟು ಬೂದಿ ಉಳಿಯಂಗಿಲ್ಲ ಅಲ್ಲಿ. ಬೇಕಾದ್ರೆ ಮನೆಗೆ ಹೋಗಿ ಒಂದು 10 ಕರ್ಪೂರ ಹಚ್ಚಿ ನೋಡ್ರಿ, ಬೆಟ್ಟ ಕರ್ಪೂರ ಉರಿದು ಬೊಟ್ಟಿಡಲು ಬೂದಿಲ್ಲ. ಏನ್ ಮಾತ್ರ ಇದು? ಬೆಟ್ಟದಷ್ಟು ಕರ್ಪೂರಕ್ಕೆ ಬೆಂಕಿ ಹಚ್ಚಿದ್ರು ಕೂಡ ಕೊನೆಗೆ ನಿಮ್ಮ ಹಣೆಗೆ ಹಚ್ಕೊಳ್ಳೋಕೆ ಒಂದಿಷ್ಟು ಬೂದಿ ಉಳಿಯಂಗಿಲ್ಲ. ಥಟ್ಟನೆ ಗುರುಪಾದ ಕೆಳಗಿದರೆ ಕರ್ಮತ ಸುಟ್ಟು ಹೋಗುವುದು ಸರ್ವಜ್ಞ. ಅಂತ ಸರ್ವಜ್ಞನ, ಅಂತ ಮಹಾನ್ ಗುರುವಿನ ಪಾದಕ್ಕೆ ಯಾವತ್ತು ನಿನ್ನ ಹಣೆಯನ್ನು ಹಚ್ತೀಯೋ ಅವತ್ತು ನಿನ್ನ ಕರ್ಮ ಎಲ್ಲ ಸುಟ್ಟು ಹೋಗ್ತಂತ ಹೇಳ್ಬೇಕಂದ್ರೆ ಅಂಥ ಗುರುವನ್ನ ಹುಡುಕುವ ಶಕ್ತಿ ನಮ್ಮದು ನಿಮ್ಮದು ಆಗಬೇಕು. ಮನೆಗೆ ಬರ್ತಿರ್ತಾರೆ ಗುರುಗಳು, ಬರ್ತಾರ, ಅವ್ರಿಗೆ ನಮಸ್ಕಾರ ಮಾಡ್ಬೇಕು, ಕಾಲಿಗೆ ಬೀಳ್ಬೇಕು, ಮಾಡ್ಲಿಕ್ಕಂದ್ರೆ ಅವ್ರು ಸಿಟ್ಟಿಗೆ ಇರ್ತಾರೆ. 10 ಮಂದಿ ನಮಸ್ಕಾರ ಮಾಡಿದ್ವಿ, ಇಬ್ಬರು ಮಾಡಿಲ್ಲ, ಇರ್ಲಿ ನೋಡೋ.
ನೀವೇ ಹಂಗ ಹಗುರ ತಿಳಿಬೇಡ್ರಿ ಗುರುಗಳ ಅಂತಂದ್ರೆ. ಅದಕ್ಕೆ ಒಬ್ಬ ಶಿಷ್ಯನಿಗೆ ಒಬ್ಬ ಯೋಗ್ಯ ಗುರು ಸಿಗುವುದು ಎಷ್ಟು ಕಷ್ಟವೋ, ಒಬ್ಬ ಗುರುವಿಗೆ ಒಬ್ಬ ಸಮರ್ಥನಾಗಿರುವಂತಹ ಶಿಷ್ಯ ಸಿಗೋದು ಅಷ್ಟೇ ಕಷ್ಟದ ಈ ಜಗತ್ತಿನಲ್ಲಿ. ನಮಸ್ಕಾರ ಮಾಡಿದವರೆಲ್ಲ ಶಿಷ್ಯರಲ್ಲ, ಮಾಡಿಸ್ಕೊಂಡವರೆಲ್ಲ ಗುರುಗಳಲ್ಲ. ಸ್ವಾಮಿ ವಿವೇಕಾನಂದರಿಗೆ ಸಿಕ್ಕರೆ ಯಾರು ಗುರು? ರಾಮಕೃಷ್ಣ ಪರಮಹಂಸ. ಬಹುಶಃ ಇದ್ಲಂತಕಿ ಹೆಣ ಮುಂದಿತ್ತು, ಈಕಿ ಮಣ್ಣಿಗೆ ಹೊಂಟಾಗ ಈ ಸಿದ್ದಪ್ಪ ಮಹಾರಾಜರು ಹೋಗ್ತಾ ಇದ್ರಂತ. ಏ ಎಲ್ಲಿಗೆ ಹೊಂಟೆ ಅಂತ ಕೇಳಿದ್ರಂತ. ನೀ ಎಲ್ಲಿಗಂತೆ ಅಲ್ಲಿಗೆ ಬರ್ತೀನಿ ಅಂದಂತ ಆಕಿ. ಯಾರಿಗೆ ಧೈರ್ಯ ಆಗ್ತದೆ ಹೇಳಿ ನೋಡಿ. ನೀ ಎಲ್ಲಿಗಂತೆ ಅಲ್ಲಿಗೆ ಬರ್ತೀನಿ ಅಂತಂದ. ನಡಿ ನನ್ನ ಸಂಗಟ ಅಂದ. ಅವತ್ತು ಮನೆಯಿಂದ ಕಾಲು ಹೊರಗಿಟ್ಟಕ್ಕಿ ಮಣ್ಣಿಗೆ ಹೋದಕ್ಕಿ ತಿರುಗಿ ತನ್ನ ಸಂಸಾರಕ್ಕೆ ಹೋಗಿಲ್ಲ ಆಕಿ. ಕರ್ಕೊಂಡು ಹೋದ್ರು. ಊರೊಳಗ ಸ್ಮಶಾನದೊಳಗ ಒಂದು ಗುಡಿಸಲು ಹಾಕೊಂಡು ಸಿದ್ದಪ್ಪ ಮಹಾರಾಜರಿಗೆ ಕಾಲು ಒತ್ತೋದು, ಕೈ ಒತ್ತೋದು, ನೀರು ತಂದು ಕೊಡೋದು, ಹೂವು ತಂದು ಕೊಡೋದು, ಅಡಿಗೆ ಮಾಡೋದು, ರೊಟ್ಟಿ ಮಾಡೋದು ಮಾಡ್ತಿದ್ಲು. ಎಷ್ಟು ನಡ್ಕೊಂಡಿರ್ಬೇಕಾಕಿ, ಎಷ್ಟು ನಡ್ಕೊಂಡಿರ್ಬೇಕಾಕಿ. ಒಂದು ದಿವ್ಸ ಹಿಂಗೆ ಸಿದ್ದಪ್ಪ ಮಹಾರಾಜರು ಹಿಂಗೆ ಎಲ್ಲರೂ ಕುಂತು ಚರ್ಚೆ ಮಾಡೋ ಟೈಮ್ನೊಳಗ ಆಕಿ ಯಪ್ಪ ನಾ ಹೋಗ್ತೀನಿ ಅಂದ್ಲಂತ. ಇದು ನಡೆದ ಘಟನೆ. ಎಲ್ಲಿಗೆ ಹೋಗ್ತಿ ಅಂದ್ಲಂತ. ಎಲ್ಲಿಗೆ ಹೋಗ್ತೀನಿ ಯಪ್ಪ, ನೀ ಎಲ್ಲಿಗೆ ಹೋಗ್ತೀನಿ ಅಂತಿ ಅಲ್ಲಿಗೆ ಹೋಗ್ತೀನಿ ಅಂದ್ಲಂತ. ಈ ಮಾತಾಡ್ಬೇಕಾದ್ರೆ ಭಾಳ ಧೈರ್ಯ ಬೇಕ್ರಿ. ನೀ ಎಲ್ಲಿಗೆ ಹೋಗಂತೆ ಅಲ್ಲಿಗೆ ಹೋಗ್ತೀನಿ ಅಂದ. ಸುಡುಗಾಡಕ್ಕೆ ಹೋಗಂದ್ರಂತ. ಆಕಿ ಸುಡುಗಾಡಕ್ಕೆ ಹೋದ್ಲಂತ. ಸುಡುಗಾಡಕ್ಕೆ ನಾವು ಹೋಗ್ತೀವಿ ಯಾವಾಗ ಮಣ್ಣಿಗೆ ಹೋಗಿರ್ತೀವಿ, ಯಾರ್ದಾರ ಮಣ್ಣಿಗೆ ನೋಡ್ಬೇಕು ಎಷ್ಟು ಮಜಾ ನಿಂತಿರ್ತಾರೆ ಮಂದಿ. ಮಣ್ಣು ಕೊಟ್ಟು ಬರ್ಬೇಕಂತ ಅದಕ್ಕೆ ಹಿಂಗೆ ಒಗಿತಾರೆ, ಹಿಂಗೆ ದೂರ್ಲಿಂದ ಎಲ್ಲಿ ಮತ್ತೆ ಮೈ ಮೇಲೆ ಬರ್ತದಂತ. ಸುಡುಗಾಡಕ್ಕೆ ಹೋದ್ಲಂತ. ಹೋಗಿ ಸುಮ್ಮನೆ ಹೋಗ್ಲಿಲ್ಲ, ಒಂದು 3-4 ಫೀಟಿಂದ ಒಂದು ತೆಗ್ದು ತೋಡಿ ಒಳಗೆ ಕುಂತಂತ. ತನ್ನ ಕುಣಿ ತಾನೇ ತೋಡ್ಕೊಂಡು ಒಳಗೆ ಕುಂತಂತ. ಅಲ್ಲೇ 3 ಗುಂಡುಗಲ್ಲು ಇಟ್ಕೊಂಡು ತೊಗರಿ ಕಟ್ಟಿಗೆ ಹಚ್ಕೊಂಡು ಅಲ್ಲೇ ಒಂದು ಏನ್ರ ತರಿಸ್ಕೊಂಡು ಅಲ್ಲೇ ಉಂಡು ಅಲ್ಲೇ ಇರೋದು. ಒಂದಿಷ್ಟು ಏನ್ರ ನಿಸರ್ಗದ ಕರೆಗಳು ಬಂದ್ರೆ ಮ್ಯಾಲೆ ಬರ್ಬೇಕು, ಮತ್ತು ಮೈ ತೊಳ್ಕೊಬೇಕು. ಮತ್ತು ಒಂದು ಚಲೋ ಹೊತ್ತಿನಾಗ ತೋಡಿ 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 ಒಂದು 10 ಫೀಟಿನ ತೆಗ್ಗಾಗಿತ್ತು. ಸಿದ್ದಪ್ಪ ಕೇಳ್ತದ, ನಮ್ಮ ಆಶ್ರಮದ ಶಿವಲಿಂಗ ಅಂತಿದ್ಲಲ್ಲ, ಎಲ್ಲಿ ಹೋದ್ಲಾಕೆ ಅಂತ. ಆಕೆ ಸುಡುಗಾಡಕ್ಕೆ ಹೋಗಳ, ಮತ್ತೆ ನೀ ಹೋಗಂದಲ್ಲ ಹೋಗಳ ಅಂದ್ರಂತವ್ರು. ಅಲ್ಯಾಕೆ ಹೋಗಳ ಅಂದ್ರೆ ನನಗೇನು ಗೊತ್ತು, ಹೋಗಿ ಕೇಳಿ ಸಿದ್ದಪ್ಪ ಮಹಾರಾಜರು ಹೋಗಿ ಕೇಳಿದ್ರು, ಶಿವಲಿಂಗ ಇಲ್ಯಾಕೆ ಕುಂತಿರಿ ಯಪ್ಪ, ಎಂದರ ಒಂದ್ ದಿವ್ಸ ಬರ್ತದ, ಜರ ಜಲ್ದಿ ಬಂದಿನಿ ಅಂದ್ಲಂತ. ಶಿವ ಎಂದರ ವಾಕಿಂಗ್ ಹೋದಾಗ ಯಾವ್ದಾರ ಕುಣಿ ಮೇಲೆ ಕುಂತ ಬರ್ರಿ ನೋಡೋಣ, ಸುಮ್ಮನೆ ಸುಮ್ಮನೆ ಒಂದು 5 ನಿಮಿಷ ಕುಂತ ಬರ್ರಿ, ಸಾಧ್ಯ ಇಲ್ಲ. ಮತ್ತೆ ಇಲ್ಲೇ ಇರ್ತೇನೆ, ನಾ ಇಲ್ಲೇ ಇರ್ತೀನಪ್ಪ. ಅವ್ರು ಹೇಳಿದ್ರಂತೆ, ಈಗೀಗೆ ಅಡಿಗೆ ಪಿಡಿಗೆ ಎಲ್ಲ ನೀರಿಗೆ ತಂದು ಕೊಡ್ರಿ ಅಂತ ಹೇಳಿದ್ರಂತ. ಮುಂದೆ ಸ್ವಲ್ಪ ದಿವ್ಸ ಮೇಲೆ ಸಿದ್ದಪ್ಪ ಮಹಾರಾಜರು ಒಂದು ಭಜನೆ ಕುಂತಿದ್ರಂತ. ಶಿವರಾತ್ರಿ ದಿವಸ ಭಜನೆ ಒಳಗೆ ಕುಂತಾಗ ಹಿಂಗ್ ಭಜನೆ ಹಾಕ ಮುಂದೆ ತಾಳ ತಪ್ಪಿತಂತ ಅವ್ರ ಕೈಯನ್ನು. ಯಾಕೆ ಸಿದ್ದಪ್ಪ ಕೈಯನ್ನು ತಾಳ ತಪ್ಪಲಾಕತ್ತದಲ್ಲ ಅಂತಂದ್ರ, ಶಿವಲಿಂಗ ಒಂದು ಜೀವ ಹೊಂಟದ, ಅದಕ್ಕೆ ನನ್ನ ಕಾಯಿಯನ್ನು ತಾಳ ತಪ್ಪಲಾಕತ್ತದ ಅಂತ. ನನಗೆ ಮೈ ಜುಮ್ ಅಂತದ ಕೇಳಿದಾಗ.
ಯಾಕೆ ಅಲ್ಲಿ ಸುಡುಗಾಡ ರಾತ್ರಿ ಅಲ್ಲೇ ಇರ್ತಿತ್ತದು ಕೊನೆಗೆ. ಸಿದ್ದಪ್ಪ ಮಹಾರಾಜರು ಓಡೋಡ್ಕೋತ ಕಂದಿಲ್ ಹಿಡ್ಕೊಂಡು ಬಂದ್ರಂತ, ಉಸಿರು ಹಿಡ್ಕೊಂಡು ಮಲ್ಕೊಂಡಿತ್ತಂತ ಮುದುಕಿ. ಅವಾಗ ಹೋಗಿ ಆ ತೆಗ್ಗಿನೊಳಗೆ ಇಳಿದು ಆಕಿನ ತೊಡಿ ಮೇಲೆ ಮಲಗಿಸ್ಕೊಂಡು, ಶಿವಲಿಂಗಿ ಇನ್ನೊಂದ್ ಸ್ವಲ್ಪ ದಿವಸ ಇರ್ತೇನಂತ ಕೇಳಿದ್ರಂತ. ಅಕಸ್ಮಾತ್ ಆಕಿ ಇರ್ತೀನಿ ಅಂದ್ರ ಇನ್ನು 100 ವರ್ಷ ಆಯುಷ್ಯ ಕೊಡುವಂತ ಶಕ್ತಿ ಸಿದ್ದಪ್ಪ ಮಹಾರಾಜರಿಗಿತ್ತು. ಆಕೆ ಏನಂದ್ಲು, ನೀವು ಈಗ ಡಾಕ್ಟರ್ ಕೇಳಿದ್ರು, ನೀವು ಮನಸ್ಸು ಮಾಡಿದ್ರೆ ಇನ್ನು 8 ವರ್ಷ ನಿಮ್ಗೆ ಆಯುಷ್ಯದ ಇರ್ತೀರಾ, ಒಂದು ಇಂಜೆಕ್ಷನ್ ತಗೊಳ್ಳಿ. ಇಲ್ಲ, ನನಗೆ ಸಾಯ್ಲಿಕ್ಕೆ ಬಿಡ್ರಿ, ಸಾಯ್ಲಿಕ್ಕೆ ಬಿಡ್ರಿ, ಮರಣವೇ ಮಹಾನವಮಿ ಅಂತವರಿಗೆ. ನೀನ ಬದುಕ್ತೆ ಯಪ್ಪ, ನಿನ್ನಂಥವ್ರು ತೊಡಿ ಮೇಲೆ ಮಲಗಿಸ್ಕೊಂಡಿರಲ್ಲ, ಇದಕ್ಕಿಂತ ಪುಣ್ಯ ನನಗೆ ಏನ್ ಬೇಕಾಗ್ಯದ, ನನಗೆ ಇದಕ್ಕಿಂತ ದೊಡ್ಡದು ನನಗೆ ಏನ್ ಬೇಕಾಗ್ಯದ, ನಾ ಏನ್ ಮನೆ ಕಟ್ಟಬೇಕಾ, ಹೊಲ ಮಾಡಬೇಕಾ? ಆವಾಗ ಆ ಕೂಸನ್ನ ನೋಡ್ರಿ, ಆಕಿ 85 ವರ್ಷದ ಕೂಸನ್ನ ತೊಡಿ ಮೇಲೆ ಮಲಗಿಸ್ಕೊಂಡು ಅಲ್ಲಿರ್ತಕ್ಕಂಥ ನೀರನ್ನ ಆಕಿನ ಬಾಯೊಳಗೆ ಹಾಕಿ, ಶಿವಲಿಂಗವ್ವ ಹೋಗಿ ಬಾರವ್ವ ಅಂದ್ರಂತೆ. ಹೋಗಿ ಬಾರವ್ವ ಅಂತ ಹೇಳಿ ಆಕಿನ ಕಣ್ಣನ್ನು ಮುಚ್ಚಿದ್ರ ಅನ್ನುವಂಥ ಮಾತು ಹೇಳ್ಬೇಕಾದ್ರೆ, ಅವನೊಬ್ಬ ಸಮರ್ಥ ಗುರು, ಅವಳೊಬ್ಬ ಸಮರ್ಥ ಶಿಷ್ಯಳು. ಇಂಥ ಗುರು ಶಿಷ್ಯರ ಕಥೆಯನ್ನು ಕೇಳಿ ನಾವು ನೀವೆಲ್ಲ ಪಾವನ ಆಗ್ಲಿಕ್ಕೆ ಇಂಥ ಗುರು ಪೂರ್ಣಿಮೆ ನನಗೆ ಈಗ ನಾ ಇಷ್ಟೆಲ್ಲ ಹೇಳಿನಿ ಅಂದ್ರೆ ನಾ ಹಿಂಗೆ ನಡ್ಕೊಂಡಿನಿ ಅಂತ ಅರ್ಥ ಅಲ್ಲ. ನಾನು ನಡ್ಕೊಳ್ಳಿಕ್ಕೆ, ನೀವು ಕೇಳಿ ನಡ್ಕೊಳ್ಳಿಕ್ಕೆ ಇಂಥ ಗುರುಪೂರ್ಣಿಮೆ ನಮಗೆ ನಿಮಗೆ ಮಾರ್ಗದರ್ಶನ ಆಗಲಿ, ಇಂಥವರ ಜೀವನ ನಮಗೆ ಮಾರ್ಗದರ್ಶನ ಆಗಲಿ ಅನ್ನುವಂಥ ಮಾತನ್ನು ಹೇಳ್ತಾ, ಎಷ್ಟೊತ್ತು ಮಾತಾಡಿದ್ನೋ, ಏನು ಮಾತಾಡಿದ್ನೋ, ಏನು ಉಪನ್ಯಾಸ ಆಯಿತು, ಏನು ಲೆಕ್ಚರ್ ಆಯಿತು, ಪ್ರವಚನ ಆಯಿತು, ಏನಾಯ್ತೋ ಗೊತ್ತಿಲ್ಲ. ಒಟ್ಟು ಗುರುವನ್ನ ನೆನೆಸ್ಕೊಳ್ಳಿಕ್ಕೆ ಇದೊಂದು ಸಾರ್ಥಕವಾಗಿರ್ತಕ್ಕಂಥ ಮಾತು ಅನ್ನುವ ವಿಚಾರವನ್ನ ಇಲ್ಲಿ ಹೇಳ್ತಾ, ನಾನು ಆಗಲೇ ಹೇಳಿದ್ರೆ ನಿಮಗೆ
ಸಂಗು.
ಬರ್ತೀರಾ ಇಲ್ಲೇ ಇರ್ತೀರಾ ಅಂತ ಹೇಳಿ. ನಮ್ಮ ಹುಮ್ನಾಬಾದ ಪ್ರಭಾಕರ್ ಪಂಚಾಳತ್ ಒಬ್ಬ ಮಾಸ್ಟ್ರು, ಏನ್ರಿ ಗುರುಗಳ ನೀವು ಬರ್ರಿ ಬರ್ತೀರಾ ಇಲ್ಲೇ ಇರ್ತೀರಾ ಅಂತ ದನಿ ಚಲೋ ಅದ, ಮೈಕ್ ಇರ್ತದ, ಹಾಡ್ತೀರಿ, ನಿಮ್ದೇನ್ ಗಂಟು ಹೋಗ್ಯದ ಅಂದೊಬ್ಬ. ನಾ ಬರ್ತೀನಿ ಇದನ್ನ ಹಾಡ್ರಿ ಅಂದವ. ಎಲ್ಲೆಲ್ಲಿ ಪದ ಹಾಡ್ತೀರಿ ಅದನ್ನ ಇದು ಒಂದ್ ನುಡಿದ್ರೆ ಹಾಡ್ಬೇಕು. ಅವ ಮಾತು ತಗೊಂಡ ನಂಬಲ್ಲಿ ಅದಕ್ಕೆ ಹಾಡ್ಬೇಕು, ಟೈಮ್ ಆಗ್ಯದ. ಅವ ಹೇಳ್ದ, ಹೆಂಗ ಬರಲೇ ನಿನ್ನ ಊರಿಗೆ ಕೇಳಯ್ಯ ಗುರುವೇ, ಹೆಂಗ ಬರಲೇ ನಿನ್ನ ಊರಿಗೆ. ನೀ ಬಾ ಅಂತಿ, ನಾ ಹೆಂಗ ಬರ್ಲಿ? ಹೆಂಗ ಬರಲೇ ನಿನ್ನ ಊರಿಗೆ, 8 ಮಕ್ಕಳು ನನ್ನ ಜೊತೆಗೆ. 8 ಮಕ್ಕಳು ಯಾವಂತ ಗೊತ್ತಾಯ್ತ? ಸೊಕ್ಕ ಬಂದು ಅಂತಂತಾರಲ್ಲ, ಒಂದ್ ರೀತಿ ಸೊಕ್ಕಿಲ್ಲ, 8 ನಮೂನಿ ಸೊಕ್ಕವು ನಮ್ದು. ಧನಮದ, ಧಾನ್ಯಮದ, ರೂಪಮದ, ಯೌವನಮದ, ಅಧಿಕಾರಮದ, ತಪೋಮದ, ವಿದ್ಯಾಬಲ, ವಿದ್ಯಾಮದ, 8 ಮದಗಳು. ಹೆಂಗ ಬರಲೇ ನಿನ್ನ ಊರಿಗೆ, 8 ಮಕ್ಕಳು ನನ್ನ ಜೊತೆಗೆ, ನಿನ್ನ ಮಾತು ಕೇಳಿ ಬಂದರೆ ಕಂಟಿ ಮುಳ್ಳು ಹರಿತವೆನಗೆ, ಹೆಂಗ ಬರಲೇ ನಿನ್ನ ಊರಿಗೆ. ಮದುವೆ ಮಾಡಿ, ಒಂದೇ ನುಡಿ ಅದ, ಮದುವೆ ಮಾಡಿ ಕೊಟ್ಟ ಮ್ಯಾಲ ನನ್ನ ಗಂಡನವ್ವ ಮನೆಯ ಬಾಗಿಲ ಹೊರಗ ಕಳವಿಲ್ಲ.
ಇಲ್ಲಿ ಲಗ್ನ ಆಗ್ಲಾರ್ದವ್ರಿಗೂ ಒಂದು ಲಗ್ನ ಆಗ್ಯದ. ಯಾವುದು? ಸಂಸಾರ. ಇದು ನನ್ನ ಮನಿ. ಬಹಳ ಮಂದಿ ಇದು ನನ್ನ ತಲೆಗುಂಬು ಅಂತಾರೆ ನೋಡ್ರಿ ಮನೆಗೆ, ಗೊತ್ತದ ನಿಮ್ಗೆ? ಇದು ನನ್ನ ಚಾದರ, ನನ್ನ ತಲೆಗುಂಬು, ಇದು ನನ್ನ ಜಾಗ. ಬಸ್ಸಿನ ಸೀಟಿಗೆ ನಂದು ಅಂತಾರೆ, ನಿಮ್ಗೇನ ಗೊತ್ತಿಲ್ಲ. ನನ್ನ ಜಾಗ ಅಲ್ಲಿ ಹೇಳು, ಮತ್ತೆ ಬಿಚ್ಕೋಬೇಕು, ಪಾನಾರ ತಗೊಂಡು ಆ ಸೀಟ್ ಬಿಚ್ಕೊಂಡು ಹೋಗ್ಬೇಕು. ಕಂಡಕ್ಟರ್ ಸುಮ್ಮನೆ ಇರ್ತಾನೆ ನೋಡ್ಬೇಕು ಸರ್. ಮದುವೆ ಮಾಡಿ ಅಂದ್ರೆ ಸಂಸಾರದೊಳಗೆ ಬಿದ್ದ ಮೇಲೆ ಗುರುವಿನ ಕಡೆ ಹೋಗಲಕ್ ಬಿಟ್ಟಿಲ್ಲ ಅಂತ ಈ ಸಂಸಾರ. ಮದುವೆ ಮಾಡಿ ಕೊಟ್ಟ ಮ್ಯಾಲ ನನ್ನ ಗಂಡನವ್ವ ಮನೆಯ ಬಾಗಿಲ ಹೊರಗ ತಳವಿಲ್ಲ. ತಿಂಡಿ ತಿನಸಿಗೆ ಕಡಿಮೆ ಇಲ್ಲ, ತಂದು ಕೊಡುತನ ಹಣ್ಣು ಹಾಲ. ತಿಂಡಿ ತಿನಸಿಗೆ ಕಡಿಮೆ ಇಲ್ಲ, ತಂದು ಕೊಡುತನ ಹಣ್ಣು ಹಾಲ. ಆರು ಮಂದಿ ನಾದಿನಿಯರು ನನ್ನ ಬಿಟ್ಟು ಉಣುವುದಿಲ್ಲ, ಹೆಂಗ ಬರಲೇ ನಿನ್ನ ಊರಿಗೆ. ಆರು ಮಂದಿ ನಾದಿಂದಿರು ಯಾರು? ಕಾಮ, ಕ್ರೋಧ, ಮದ, ಮೋಹ, ಲೋಭ, ಮತ್ಸರ ಅಂತಕ್ಕಂಥ ಆರು ಮಂದಿ ನಾದಿಂದಿರು ನಾನು ಬಿಟ್ಟು ಉಣಂಗಿಲ್ಲ. ನಾ ಯಾಕೆ ಬರ್ಲಿ ಗುರುಗಳ ನಿಮ್ಮ ಮಠಕ್ಕೆ? ಇದು ಪದ್ಯ ಬಹಳ ದೊಡ್ಡದದ, ಅದ್ರ ಬಗ್ಗೆ ಬೇಡ. ಹೀಗೆ ಸ್ವಲ್ಪ ಸಂಸಾರ ಬಿಡ್ಲಿಕ್ಕೆ ಕಲೀರಿ. ಮನ್ಯಾಗ ಹಪ್ಪಳ ಹಾಕ್ತಾರಲ್ಲ, ಹಪ್ಪಳ ಮಾಡ್ತಾರೆ ಸಣ್ಣ. ಈಗೆಲ್ಲ ಪಾಕೆಟ್ನಾಗ ಬಂದವ ಹಪ್ಪಳನು. ಹಪ್ಪಳ ಹಾಕಂಗಿಲ್ಲ ಈಗ. ಕನ್ಯಾ ನೋಡ್ಲಕ್ ಹೋಗಾರ ಮೊದಲು ಏನ್ ಕೇಳ್ತಿದ್ರು? ಅಡಿಗೆ ಮಾಡ್ಲಕ್ ಬರ್ತದ ಅಂತ ಕೇಳ್ತಿದ್ರು. ಈಗ ಹಂಗೆ ಕೇಳಿದ್ರೆ ಹೊಡ್ಸ್ಕೊಂತೀರಿ. ನಿನಗೆ ಝೊಮ್ಯಾಟೋದಾಗ ಆರ್ಡರ್ ಮಾಡ್ಲಕ್ ಬರ್ತದ ಅಂತ ಕೇಳ್ಬೇಕು. ಆನ್ಲೈನ್ನಾಗ ಊಟ ಆರ್ಡರ್ ಮಾಡ್ಲಕ್ ಬಂದ್ರೆ ಆಕಿ ಅಡಿಗೆ ಮಾಡ್ಲಕ್ ಬಂದಂಗೆ. ಈಗ ಭಾಳ ಹುಷಾರಾಗಿರ್ಬೇಕು, ಈಗ ಭಾಳ ಎಚ್ಚರಿಕೆ ಇರ್ಬೇಕು. ಅದಕ್ಕೆ ಅಲ್ಲಿ ಹಪ್ಪಳ ಮಾಡ್ತಾರೆ, ಹಾಕ್ತಾರೆ. ಮೊದಲ ಸೀರೆ ಮ್ಯಾಲ ಒಣಗ್ತಾರ, ಸೀರೆನೂ ದೋತ್ರನು ಬಿಚ್ಚ ಮುಂದೆ ಹೆಂಗ್ ಬಿಸ್ತಾರ್ರಿ? ಉಲ್ಟಾ ಹಾಕ್ತಾರ. ಹಾಕಿ ಏನ್ ಮಾಡ್ತಾರ? ಅದಕ್ಕೊಂದ್ ಸ್ವಲ್ಪ ನೀರು ಹೊಡಿತಾರ. ನೀರು ಹೊಡೆದು ಹುಡುಗರಿಗೆ ಕುಂದಿರ್ತಾರೆ ಬಿಚ್ಚಲಕ್ಕ, ಅವು ಸರ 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 ಬಿಸ್ತಾವ. ಹೌದಾ? ನೀವು ನೀರು ಹೊಡಿಲಾರ್ದೆ ಬಿಟ್ರಂದ್ರ ಇಲ್ಲ ದೋತ್ರರ ಹರಿತದ, ಇಲ್ಲ ಹಪ್ಪಳರ ಮುರಿತದ. ಈ ಗುರುಪೂರ್ಣಿಮೆಯ ಕಾರ್ಯಕ್ರಮ ಅಂದ್ರೆ ನಿಮ್ಮ ಸಂಸಾರದ ಅನ್ನುವ ಹಪ್ಪಳಕ್ಕೆ ನಾನು ನೀವು ಹೊಡಿತಕ್ಕಂಥ ನೀರಿದ್ದಂಗೆ, ಮತ್ತೊಂದು ಏನೂ ಅಲ್ಲ ಅನ್ನೋ ಮಾತನ್ನ ಹೇಳ್ತಾ, ಬಹಳ ಪ್ರೀತಿಯಿಂದ ನಮ್ಮನ್ನು ಕರೆಸಿ ಇಲ್ಲಿ ಕೂಡಿಸಿ ಗೌರವದ, ನೋಡಿ ಇವರಿಬ್ಬರು ಕುರ್ಚಿಗಿಂತ ನನಗೆ ಎತ್ತರದ ಕುರ್ಚಿ ಹಾಕಿವಿ, ಒಂದು ಗೌರವದ ಸ್ಥಾನ ಕೊಟ್ಟು ಪ್ರೀತಿಯಿಂದ ಕರೆಸಿದ್ದಕ್ಕೆ ಈ ಸಮರ್ಥ ಸಹಜಾನಂದ ಸರಸ್ವತಿ ಮಠದ ಎಲ್ಲ ಆಡಳಿತಾಧಿಕಾರಿ ಮಂಡಳಿಗೂ ಅಧ್ಯಕ್ಷರಿಗೂ ತಮಗೆಲ್ಲರಿಗೂ ಭಾಳ ಚಲೋ ಕೇಳಿದ್ರಿ. ನಮಗೂ ನಮ್ಮ ಹಣೆ ಬರಕ್ಕೆ ಎಂತಿಂಥವ್ರು ಕೇಳೋರು ಸಿಕ್ಕಿರ್ತಾರ ಅಂತ ಹೇಳಕ್ ಬರಂಗಿಲ್ಲ. ಒಂದ್ಸಲ ಕೇಳಿದೆ, ಯಾಕೆ ಗದ್ದಲ ಮಾಡ್ತಿ ಅಂತ ಕೇಳಿದೆ, ಯಾಕೆ ಮಾತಾಡ್ತೀನಿ ಅಂತ, ನೀ ಯಾಕೆ ಮಾತಾಡ್ತಿ ಅಂತ ಇವು ನಮ್ಮ ಪುರಾಣ ಹೇಳೋರು ಹಣೆ ಬರ ಚಲೋ ಇರಂಗಿಲ್ರಿ. ನನಗೆ ಮಾತಾಡ್ಲಿಕ್ಕೆ ಕರ್ಸ್ಯಾರವ ಅಂತಂದೆ, ನಮಗೂ ಮಾತಾಡ್ಲಿಕ್ಕೆ ಕರ್ಸ್ಯಾರ. ಮನೆಗೆ ಮಾತಾಡ್ಲಿಕ್ಕೆ ಟೈಮ್ ಸಿಗ್ತದಲ್ಲ, ಅದಕ್ಕೆ ಇಲ್ಲಿ ಬಂದ್ವಿ ಅಂದಂಗೆ ಇರ್ತದೆ. ಅದಕ್ಕೆ ನೀವು ಬಹಳ ಶಾಂತವಾಗಿ ಕೇಳಿದ್ರಿ, ಅದಕ್ಕೋಸ್ಕರ ನಿಮಗೂ ಧನ್ಯವಾದಗಳು. ಕರೆಸಿ ಮಾನ ಸನ್ಮಾನ ಮಾಡಿ ಗೌರವ ಕೊಟ್ಟಿರ್ತಕ್ಕಂಥ ಇಲ್ಲಿ ಸಮಿತಿಗೆ ನಮಗೂ ನಮ್ಮ ಚಿರಂಜೀವಿ ವಿರೂಪಾಕ್ಷ ಸ್ವಾಮಿಗಳನ್ನ ಅವ ಅವರು ನಾನು ಕಡೆಗೆ ಟೈಮ್ನಾಗ ಅಪ್ಪಾಜಿ ನಾನು ಬರ್ತೀನಿ. ಮೊನ್ನೆ ಇಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಮರಗಮ್ಮ ದೇವಿಯ ಪೂಜಾ ಮಂದಿರ ಪ್ರತಿಷ್ಠಾಪನೆ ಆಯಿತು. ನಮ್ಮ ತಮ್ಮವ್ರ ಕೈ ಮೇಲೆ ಅದು ಉದ್ಘಾಟನೆ ಆಯಿತು. ತಿಳ್ಕೊಳ್ರಿ, ಮರಗಮ್ಮಲ್ಲ, ಮರಗಮ್ಮ ಅಂದ್ರೆ ಏನಂದ್ರ ಮರುಗುವ ಅಮ್ಮ. ನಿಮ್ಮ ದುಃಖಕ್ಕೆ ಮರಗತಕ್ಕಂಥ ತಾಯಿ ಆಕಿ. ನಿನ್ನ ಸಂಸಾರದ ದುಃಖಕ್ಕ, ನಿನ್ನ ರೋಗಕ್ಕ, ನಿನ್ನ ರುಜಿನಕ್ಕ ಮರುಗುವ ಅಮ್ಮನೇ ಹೊರತಾಗಿ ಆಕಿ ತ್ರಾಸ ಕೊಡ್ತಕ್ಕಂಥ ಅಮ್ಮ ಅಲ್ಲ ಅನ್ನುವ ಅರ್ಥದೊಳಗೆ ಭಾಳ ಚಂದ ಹೇಳಿದ್ರು. ಅಣ್ಣರು ಒಂದಿವ್ಸ ನೀವು ಬರ್ರಿ ಅಂತ ಕರೆದ್ರು. ನಾನು ಬೇರೆ ಬೇರೆ ಕಾರ್ಯಕ್ರಮಗಳು ಈ ಸಲ ಬರ್ಲಿಕ್ಕಾಗಿಲ್ಲ. ಅದ್ರ ಬದಲಿ ನಮ್ಮ ಚಿರಂಜೀವಿ ವಿರೂಪಾಕ್ಷ ಸ್ವಾಮಿಗಳು ಬಂದ ಕಾರ್ಯ ಭಾಳ ಚಲೋ ಆಯ್ತು, ಭಾಳ ಚಲೋ ಆಯ್ತು ಅಂತ ಇವರು ಅವರು ಕೂಡ ಹೇಳಿದ್ರು. ಅದು ಎಷ್ಟು ಚಲೋ ಆಯ್ತು ಅಂತ ಇಲ್ಲಿ ನೋಡಿದ್ರೆ ನನಗೆ ಅದು ಹೋಗುವಾಗ ತಾಯಿ ದರ್ಶನ ತಗೊಂಡು ಹೋಗ್ತೀನಿ. ಮತ್ತೊಂದು ಸಲ ನಿಮ್ಮೆಲ್ಲರೂ ನಿಮ್ಮ ಹೃದಯಕ್ಕೆ ಸಾಷ್ಟಾಂಗ ನಮಸ್ಕಾರ. ಯಾಕಂದ್ರೆ ಚಲೋ ಕೇಳೋರು ಸಿಗೋದು ಒಂದು ಪುಣ್ಯನೇ, ಅದು ಸುಮ್ಮನೆ ಸುಮ್ಮನೆ ಸಿಗ್ತಕ್ಕಂಥದ್ದಲ್ಲ. ತಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಆ ಗುರುಗಳ ಆಶೀರ್ವಾದ, ನಿಮ್ಮ ನಿಮ್ಮ ಮನೆಯ ಗುರುಗಳ, ನಿಮ್ಮ ನಿಮ್ಮ ಧರ್ಮ ಗುರುಗಳ, ನಿಮ್ಮ ನಿಮಗೆ ಬೆಳಕು ತೋರಿಸಿದ ಗುರುಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತಿಗೆ ಮೊದಲು ಅಂತ ಹೇಳ್ತಾ ನಮಸ್ಕಾರ.